ಧರ್ಮ ನಿಮಗೆ ಯಾವತ್ತೂ ಕೂಡ ಚೇಂಜ್ ಮಾಡಲಿಕ್ಕೆ ಆಗ್ತದೆ. ಒಬ್ಬ ಕ್ರೈಸ್ತ ಹಿಂದೂ ಧರ್ಮವನ್ನು ಆಲಿಂಗನ ಮಾಡಬಹುದು, ಒಬ್ಬ ಹಿಂದೂ ಕ್ರೈಸ್ತ ಮುಸಲ್ಮಾನ ಒಂದು ಧರ್ಮವನ್ನು ಆಲಿಂಗನ ಮಾಡಬಹುದು. ಅದಕ್ಕೆ ಏನು ತೊಂದರೆ ಬರುವಂಥದ್ದಿಲ್ಲ. ನಿನ್ನ ಧರ್ಮ ಯಾವುದು ಅಂತ ಹೇಳುವಾಗ ಯಾವ ಒಂದು ಧರ್ಮಕ್ಕೆ ನಾನು ಮತಾಂತರಗೊಂಡಿದ್ದೇನೆ ಆ ಧರ್ಮವನ್ನು ನನಗೆ ಹೇಳ್ಬೋದು, ದಾಖಲೆಯಲ್ಲಿ ಕೂಡ ಅದು ಬರ್ತದೆ. ಆದರೆ ಜಾತಿ ನಿಮ್ಮ ಅದು ಹೆರಿಡಿಟ್ರಿಯಾಗಿ ಬರುವಂಥದ್ದು, ನಿಮ್ಮ ತಂದೆ ನಿಮ್ಮ ಅಜ್ಜ ಮುತ್ತಜ್ಜನಿಂದ ಬಳುವಳಿಯಾಗಿ ಬರುವಂಥದ್ದು. ಜಾತಿ ಯಾವತ್ತೂ ಕೂಡ ಚೇಂಜ್ ಮಾಡಲಿಕ್ಕೆ ಆಗುದಿಲ್ಲ, ಅದ ಯಾರಿಗೂ ಆಗುದಿಲ್ಲ.
ಅಂದ್ರೆ
ಇದು ನೆಲದ ಕಾನೂನು.
ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದ್ರೆ ಜಾತಿ ಅದೇ ಉಳಿಯುತ್ತಾ?
ಜಾತಿ ಯಾವ ಜಾತಿಯಲ್ಲಿ ಅವ ಹುಟ್ಟಾನೆ ಆ ಜಾತಿ ಅವನಲ್ಲಿ ಉಳಿಯುತ್ತೆ.
ಅಂದ್ರೆ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದ್ರೆ ಚೇಂಜ್ ಆಗಲ್ಲ.
ಈಗ for example if any Lingayat or any Hindu ಅವನು ಏನು ಕ್ರೈಸ್ತ ಧರ್ಮಕ್ಕೆ ಬಂದರೆ ಅವನ ಧರ್ಮ ಕ್ರೈಸ್ತ ಧರ್ಮ ಆಗ್ತದೆ.
ನಿಮ್ದು ಹೊಸ ಈಗ ಕ್ರೈಸ್ತ ಧರ್ಮದಲ್ಲಿ ಜಾತಿ ಪದ್ಧತಿ ಉಂಟಾ?
ಕ್ರೈಸ್ತ ಧರ್ಮದಲ್ಲಿ ಜಾತಿ ಪದ್ಧತಿ ಇಲ್ಲ.
ಮತ್ತೆ ಅವನ ಧರ್ಮಕ್ಕೆ ಹೋದ
ಕೇಳಿ, ಅಲ್ಲಿ ಧರ್ಮ ಬರುವಾಗ ಜಾತಿ ಕೇಳ್ತಾರೆ, ಅಲ್ಲಿ ಕಾಲಮ್ ಇರುವಂಥದ್ದು ಜಾತಿ ಯಾವುದು ಅಂತ ಕಾಲಮ್ ಇದೆ, ಧರ್ಮ ಯಾವುದು ಅಂತ ಕಾಲಮ್ ಇದೆ. ಧರ್ಮ ಅಂತ ಬರುವಾಗ ಈಗ ಕ್ರೈಸ್ತ ಧರ್ಮಕ್ಕೆ ನಾನು ಮತಾಂತರಗೊಂಡಿದ್ರೆ ನಾನು ಕ್ರೈಸ್ತ ಅಂತ ಬರೀತೇನೆ, ಬಟ್ ನನ್ನ ಜಾತಿ ನಾನೊಬ್ಬ ಬಿಲ್ಲವ ಆಗಿದ್ದುಕೊಂಡು ನಾನು ಮತಾಂತರಗೊಂಡಿದ್ರೆ, ಒಂದು ನಿಮಿಷ ಸ್ವಾಮಿ, ನಾನು ಹೇಳಲಿಕ್ಕೆ ನಾನು ಕಾನೂನು ಹೇಳ್ತಾ ಇದ್ದೇನೆ, ನಾನು ನನ್ನ ಬಾಯಿಂದ ನಾನು ಹೇಳುವಂಥದ್ದಲ್ಲ.
ಅದು ಎರಡು ಒಟ್ಟಿಗೆ ಆಗತ್ತ
ಈ ನೆಲದ ಕಾನೂನನ್ನ ಸುಪ್ರೀಂ ಕೋರ್ಟ್ ಏನು ಹೇಳ್ತದೆ ನಾನು ಅದನ್ನ ಹೇಳ್ತಾ ಇದ್ದೇನೆ. ಫಾರ್ ಎಕ್ಸಾಂಪಲ್ ನಿಮಗೆ ಗೊತ್ತಿರಬಹುದು, ನಮ್ಮ ಪಚ್ಚನಾಡಿಯಲ್ಲಿ ಸಂಗೀತ ನಾಯ್ಕ ಅವರು ಧರ್ಮದಲ್ಲಿ ಯಾವುದಿದ್ರು, ಜಾತಿಯಲ್ಲಿ ಯಾವುದಿದ್ರು, ಅವರು ಏನು ಅವರು ನಾಮಿನೇಷನ್ ಹಾಕುವಂಥ ಸಂದರ್ಭದಲ್ಲಿ ಯಾವ ಕೋಟಾದಡಿಯಲ್ಲಿ ಅವರು ಅಲ್ಲಿಗೆ ಅಪ್ಲಿಕೇಶನ್ ಹಾಕಿದ್ರು, ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ. See, this is example, ಇದು ನೆಲದ ಕಾನೂನು, ಲಾ ಆಫ್ the land. ಅದಕ್ಕೆ ಈ ಕ್ರೈಸ್ತ, ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗ, ದಲಿತ ಅಂತ ಹೇಳಿ ಈ ಕ್ರೈಸ್ತರ ಬಲ್ಲಿ ಅಲ್ಲಿ ಬರ್ತದೆ ಅಂತ ಹೇಳುವಾಗ ಈ ಕ್ರೈಸ್ತರನ್ನ ಏನು ಮತಾಂತರಗೊಂಡಿದ್ದಾರೆ ಅವರನ್ನ ಅದಕ್ಕೆ ಸೇರಿಸ್ಲಿಕ್ಕೋಸ್ಕರ ಹುನ್ನಾರ ಮಾಡ್ತಾ ಇದ್ದಾರೆ ಅಂತ ಹೇಳುವಂತ ಬಿಜೆಪಿಯವರ ವಾದ ಇದೆಯಲ್ಲ, ಇದು ಜನರಿಗೆ ತಪ್ಪು ತಿಳುವಳಿಕೆ ಕೊಡುವಂಥದ್ದು. ನಮ್ಮ ನೆಲದ ಭಾರತ ದೇಶದ ಕಾನೂನು ಹೇಳುವಂತ ವಿಚಾರ ಅದು. ನಿನ್ನ ಜಾತಿಯನ್ನು ನೀನು ಜಾತಿ, ಅದು ನಿನ್ನ ಬಳುವಳಿಯಾಗಿ ನಿನ್ನ ರಕ್ತದಲ್ಲಿ ಬರುವಂಥದ್ದು.
ಸರ್? ನಿಮಗೆ
ನಾನು ಬಿಲ್ಲವಾದ್ರೆ ಅದು ಬಿಲ್ಲವ ನನ್ನ ರಕ್ತದಲ್ಲಿ ಬರ್ತಾ ಹೋಗ್ತದೆ ಅದು.
ನಮ್ಮ ನೆಲದ ಕಾನೂನು ಪ್ರಕಾರ ಅಂತ ಹೇಳಿದ್ರಿ. ಈಗ ಯಾರೋ ಒಬ್ಬರು ಮತಾಂತರ ಆಗಿ ಅವರು ಅದೇ ಜಾತಿಯಲ್ಲಿ ಉಳಿದ್ರು ಅಂತ ಹೇಳ್ತೀರಿ. ನಿಮ್ಮ ನೆಲದ ಕಾನೂನು ಪ್ರಕಾರ ಅವರಿಗೆ ಆ ಜಾತಿಯ ಆಧಾರದಲ್ಲಿ ಸಿಗಬೇಕಾದಂಥ ಕಾನೂನುಬದ್ಧ ಮೀಸಲಾತಿ ಸವಲತ್ತುಗಳು ಸಿಗ್ತವಾ ಇಲ್ವಾ?
ನೋಡಿ, ಒಂದು ಧರ್ಮಕ್ಕೆ
ಸಿಗ್ಬೇಕಾ ಬೇಡವಾ? ನಿಮ್ಮ ನೆಲದ ಕಾನೂನು ಪ್ರಕಾರ ಅದು ಸಿಗ್ಬೇಕಾ ಬೇಡವಾ?
ನೋಡಿ, ಅದು ಹಿಂದುಳಿದ ವರ್ಗಗಳ ಆಯೋಗ ಅದರ ಬಗ್ಗೆ ಕಾಲ್ ತಗೊಳ್ತದೆ. ಯಾಕೆ ಅಂತ ನಾನು ಹೇಳ್ತೇನೆ. ಬಹಳ ಉತ್ತಮ ಪ್ರಶ್ನೆಯನ್ನ ಕೇಳಿದ್ದೀರಿ. ತಿಳುವಳಿಕೆ ಹೋಗಬೇಕು ಜನರಿಗೆ. ಒಂದು ಧರ್ಮವನ್ನ, ಕ್ರೈಸ್ತ ಧರ್ಮದಲ್ಲಿ ಮುಸಲ್ಮಾನ ಧರ್ಮದಲ್ಲಿ ಜಾತಿ ಇಲ್ಲ, ಅದು ಧರ್ಮ. ಯಾವಾಗ ನಾನೊಂದು ಧರ್ಮವನ್ನ ನಾನು ಆಲಿಂಗನ ಮಾಡಿದೆ, ಆ ಧರ್ಮದ ಆಚಾರ ರೀತಿಯಲ್ಲಿ ನಾನು ಜೀವನ ಮಾಡ್ತಾ ಇದ್ದೇನೆ. ಜಾತಿಯಲ್ಲಿ ನಾನು ಬೇರೆ ಜಾತಿಯಿಂದ ಬಂದಿರ್ಬೋದು, ಆದರೆ ಆ ಸಂದರ್ಭದಲ್ಲಿ ಆ ಒಂದು ಬೆನಿಫಿಟ್ ಏನು ನನಗೆ ಸಿಗಬೇಕು ಅಂತ ಕೇಳುವಂಥದ್ದು, ಅದರ ಬಗ್ಗೆ ಆಯೋಗ, ಹಿಂದುಳಿದ ಆಯೋಗ ಏನಿದೆ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತದೆ. ತೀರ್ಮಾನ ಮಾಡಿ ಅದರಲ್ಲಿ ತೊಂದರೆ ಇದ್ದರೆ ನಮ್ಮಲ್ಲಿ ನ್ಯಾಯಾಲಯ ಇದೆ, ನ್ಯಾಯಾಲಯ ಅದಕ್ಕೆ ಸರಿಯಾದ ಒಂದು ಜಡ್ಜ್ಮೆಂಟನ್ನು ಕೊಡ್ತದೆ.
ಅಲ್ಲ, ಈಗ ಸವಲತ್ತುಗಳು ಕೊಡೋದು ನಮ್ಮ ತಿಳುವಳಿಕೆ ಪ್ರಕಾರ ಜಾತಿ ಆಧಾರದಲ್ಲಿ. ಈಗ ಅವರು ಜಾತಿ ಉಳಿತದೆ ಅಂತ ನೀವು ಹೇಳ್ತಾ ಇದ್ದೀರಿ. ನಮ್ಮ ನೆಲದ ಕಾನೂನು ಅದನ್ನೇ
ಕಾನೂನು ಹೇಳುವಂಥದ್ದು, ನಾನು ಹೇಳುವಂಥದ್ದಲ್ಲ, ಈ ನೆಲದ ಕಾನೂನು ಹೇಳುವಂಥದ್ದು.
ಹೇಳ್ತಾ ಇದ್ದೀನಿ. ನೆಲದ ಕಾನೂನಿನ ಪ್ರಕಾರ ಜಾತಿ ಪ್ರಕಾರ ಅವರಿಗೆ ಏನು ಸವಲತ್ತು ಸಿಗಬೇಕು ಅದು ಸಿಗಬೇಕು ಅಂತ ಕಾನೂನು ಇರುವಂಥದ್ದು. ಈಗ ಅವ್ರು ಮತಾಂತರ ಆದರೂ ಜಾತಿ ಉಳಿತದೆ ಅಂತ ನೀವು ಹೇಳ್ತೀರಿ. ನಿಮ್ಮ ಮುಖ್ಯಮಂತ್ರಿ ಹೇಳ್ತಾರೆ ಅದು ಬರೋದಿಲ್ಲ ಅವರಿಗೆ ಅಂತ ಹೇಳ್ತಾರೆ. ನಾವು ಇದು ನಿಮ್ಮ ಸ್ಟೇಟ್ಮೆಂಟ್ ನಂಬಬೇಕಾ, CM statement ನಂಬಬೇಕು?
ನಾನು ಯಾವುದೇ ಸ್ಟೇಟ್ಮೆಂಟನ್ನು ಇದರಲ್ಲಿ ಕೊಟ್ಟಿಲ್ಲ. ನಾನು ಹೇಳಿರುವಂಥದ್ದೇನು, ಅವರ ಪ್ರಶ್ನೆ ಏನುಂಟು, ಜಾತಿ ಯಾಕೆ ಅಲ್ಲಿ ಇನ್ಕ್ಲೂಡ್ ಮಾಡ್ತಾರೆ ಅಂತ.
ಈ
ಜಾತಿ ಯಾಕೆ ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳುವಂಥದ್ದು ಕಾನೂನು ರೀತಿಯಲ್ಲಿ ನಾನು ಹೇಳಿರುವಂಥದ್ದು. ಬೆನಿಫಿಟ್ ಕೊಡ್ತಾರಾ ಇಲ್ವಾ ಅಂತ ಹೇಳುವಂಥದ್ದು ಅದು ಹಿಂದುಳಿದ ವರ್ಗಗಳ ಆಯೋಗದ ರಿಪೋರ್ಟ್ ಯಾವಾಗ ಈ ಒಂದು ಸರ್ವೆ ಆಗಿ ಸಬ್ಮಿಷನ್ ಮಾಡ್ತದೆ, ಆ ರಿಪೋರ್ಟಲ್ಲಿ ಏನು ಬರ್ತದೆ ಅಂತ ಕಾದು ನೋಡುವ. ಮತ್ತೆ ಈ ಪ್ರಶ್ನೆಯನ್ನು ನಮಗೆ ಕೇಳಿ ನಾವು ಉತ್ತರ ಕೊಡ್ತೇವೆ.
ಈಗ ಕ್ರೈಸ್ತ ಸಂಘಟನೆಗಳವರೆಲ್ಲ ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದಾರೆ, ನೀವು ಜಾತಿ ಮೆನ್ಷನ್ ಮಾಡಬೇಡಿ, ಕ್ರೈಸ್ತರು ಅಂತ ಮಾತ್ರ ಮೆನ್ಷನ್ ಮಾಡಿ ಅಂತ.
ಕ್ರೈಸ್ತ ಧರ್ಮದವರು ಕ್ರೈಸ್ತರು ಧರ್ಮವನ್ನ ಜಾತಿ ಅವರಿಗೆ ಮೆನ್ಷನ್ ಮಾಡುವುದಿಲ್ಲ ಅಂತ ಹೇಳಿದರೆ ಆ ಜಾತಿಯಲ್ಲಿ ಇರುವಂಥದ್ದಿಲ್ಲ. ಈಗ ನಾನೊಬ್ಬ ಕ್ರೈಸ್ತ, ನಾನು ಜಾತಿ ನಾನು ಅದರಲ್ಲಿ ಬರೀಲಿಕ್ಕೆ ನನಗೆ ಆಗುವುದಿಲ್ಲ. ನನ್ನ ಜಾತಿ ಧರ್ಮ ಎಲ್ಲ ಕ್ರೈಸ್ತ ಧರ್ಮವೇ, ಕ್ರಿಶ್ಚಿಯಾನಿಟಿ. ನಾನು ಆ ಕಾಲಮನ್ನು ನಾನು ಬ್ಲ್ಯಾಂಕ್ ಬಿಡ್ತೇನೆ, ಬ್ಲ್ಯಾಂಕ್ ಬಿಟ್ಟರೆ ಅದನ್ನು ಬಿಡ್ತಾರೆ.
ಹಾಗಾದ್ರೆ ಅದನ್ನ ಯಾಕೆ ಮೆನ್ಷನ್ ಮಾಡಿದ್ದಾರೆ ಅದರ ಲಿಸ್ಟಲ್ಲಿ? ಯಾಕೆ ಅನೆಕ್ಷರಲ್ಲಿ ಯಾಕಿದೆ?
ಅದ್ರ ಅಗತ್ಯ ಏನು? ಅದರ ಪ್ರಸ್ತುತತೆ ಬರೋದಿಲ್ಲ ಅಲ್ಲಿ.
ನೋಡಿ, ಒಂದು ಫಾರ್ಮನ್ನು ಮಾಡುವಂಥ ಸಂದರ್ಭದಲ್ಲಿ ಅದು ಒಂದು ಕಾಮನ್ ಫಾರ್ಮೇಟನ್ನು ಮಾಡುವಂಥದ್ದು ನಿಮಗೆ ಗೊತ್ತಿರ್ಬೋದು. ಅದು ಕಾಮನ್ ಫಾರ್ಮೇಟ್. ನೀವು ಅದಕ್ಕೆ ಸಂಬಂಧಪಟ್ಟು ನೀವು ಅದರಲ್ಲಿ ಇದ್ದೀರಾ, ನೀವು ಕೊಡಿ. ಅದಕ್ಕೆ ನಿಮಗೆ ಬರುವುದಿಲ್ಲ, ನೀವು ಕೊಡಬೇಡಿ. ಯಾರನ್ನ ಒತ್ತಾಯ ಮಾಡ್ತಾರೆ ನಿಮಗೆ?
ಈಗ ನೀವೇ ಬರೋದಿಲ್ಲ ಅಂತ ಹೇಳ್ತೀರಾ, ಹಾಗಾದ್ಮೇಲೆ ಅಲ್ಲಿ ಕೊಟ್ಟಿದ್ದಾರೆ ಯಾಕೆ ಅಂತ ಕೇಳ್ತಿರೋದು ಪ್ರಶ್ನೆ. ಅವ್ರದ್ದು ಅದೇ ಪ್ರಶ್ನೆ.
ಇದು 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 ಕಾಮನ್ ಫಾರ್ಮೇಟ್ ಅಣ್ಣ.
ಜನರೇ ಕೊಟ್ಟಿದ್ದಾರೆ.
ಇದು ಕ್ರೈಸ್ತರಿಗೂ ಮುಸಲ್ಮಾನರಿಗೂ ಜೈನರಿಗೂ ಸಿಖ್ರಿಗೂ ಎಲ್ರಿಗೂ ಒಂದೇ ಇದು.